ಎಲ್ಲರೂ ಕೂಡ ನನ್ನ ಬ್ಲಾಗ್ನ ಮಿಸ್ ಮಾಡ್ದೇ ಪೂರ್ತಿ ನೋಡಿ. ಈ ವಾತಾವರಣನೆಲ್ಲ ತುಂಬ ಎಂಜಾಯ್ ಮಾಡ್ತೀರಾ ಚೆನ್ನಾಗೆ. ನಾನು ಇಷ್ಟು ದಿನ ಮಾಡಿರೋಂತಹ ಬ್ಲಾಗ್ ಬೇರೆ ಮತ್ತು ಇವತ್ತು ಮಾಡ್ತಿರೋ ಬ್ಲಾಗ್ ಬೇರೆ.
ಕಣ್ಣು ತುಂಬ ಸೌಂದರ್ಯ ತುಂಬಿಸಕ್ಕೆ ಇಲ್ಲಿನ ಜಿಂಕೆಗಳು ನೋಡಿ, ಎಷ್ಟು ಮುದ್ದು ಮುದ್ದಾಗಿರೋ ಜಿಂಕೆಗಳು ಕಾಣ್ತವೆ.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಈಗ ನಾವು ತಿರುನಲ್ವೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ತುಂಬ ಚಳಿ ಹೊಡಿತಾ ಇದೆ.
ಕೇರಳದ ತಿರುನಲ್ಲಿ ಶ್ರೀ ವಿಷ್ಣು ದೇವಸ್ಥಾನ ಎಂದು ಪ್ರಸಿದ್ಧವಾಗಿರುವ ಇದು ಬ್ರಹ್ಮಗಿರಿ ತಪ್ಪಲಿನಲ್ಲಿದೆ. ಪಿತೃಕಾರ್ಯ, ಮೋಕ್ಷ, ಪಿಂಡ ಪ್ರದಾನ ಮಾಡುವ ಪವಿತ್ರವಾದ ಸ್ಥಾನವಿದು. ಪುರಾಣ ಪ್ರಸಿದ್ಧವಾದ ದೇವಸ್ಥಾನ, ತುಂಬ ಹಳೆಯ ಇತಿಹಾಸ ಹೊಂದಿದ ದೇವಸ್ಥಾನ. ತುಂಬ ಪ್ರಕೃತಿ ಸೊಗಸಾದ ವಾತಾವರಣದಿಂದ ಕೂಡಿರತಕ್ಕಂತಹ ವಿಷ್ಣುವಿನ ದೇವಾಲಯ ಇದು. ಕೇರಳದಲ್ಲಿರುವ ಎಲ್ಲ ದೇವಾಲಯಗಳು ಪ್ರಕೃತಿಯ ಮಡಿಲಲ್ಲಿ ಮಲಗಿವೆ ಅಂತ ಅನ್ನಿಸ್ತದೆ. ಈಗ ನೋಡಿ, ಇಲ್ಲಿ ನಿಮಗೆ ಕಾಣ್ತಿರುವಂತಹ ಕಂಬಗಳು ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇವೆಲ್ಲ ಹಳೆಯ ಕಂಬಗಳು. ಈಗ ಇದನ್ನೆಲ್ಲ ತೊರೆದು ಒಂದು ಹೊಸ ರೀತಿಯ ಕಟ್ಟಡವನ್ನು ನಿರ್ಮಿಸಲು ಯೋಜನೆ ಹಾಕೊಂಡಿದ್ದಾರೆ. ಅದನ್ನು ಕೂಡ ಇಲ್ಲಿ ಬೋರ್ಡ್ ಮಾಡಿ ಹಾಕಿದ್ದಾರೆ. ಈಗ ನೀವು ನೋಡ್ತಾ ಇರತಕ್ಕಂತಹ ಕಟ್ಟಡ ಇನ್ನು ಮುಂದೆ ನಿಮಗೆ ನೋಡ್ಲಿಕ್ಕೆ ಸಿಗ್ತದೋ ಇಲ್ವೋ ಅಂತ ಗೊತ್ತಿಲ್ಲ. ಈ ರೀತಿ ದೇವಾಲಯನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಈ ಹಳೆಯ ಒಂದು ಉರುಪೇನಿದೆ ಅದನ್ನ ಕಳಚಿ ಒಂದು ಹೊಸವಾದ ಮರು ಉರುಪನ್ನ ಕೊಡಲಿಕ್ಕೆ ಈಗ ಈ ದೇವಸ್ಥಾನ ಸಿದ್ಧವಾಗಿದೆ. ಮತ್ತೆ ಇಲ್ಲಿ ತುಂಬಾ ಖುಷಿಯಾದ ವಿಚಾರ ಏನಂತಂದ್ರೆ, ಬಂದವರೆಲ್ಲರೂ ಕೂಡ ತುಪ್ಪದ ದೀಪವನ್ನ ಹಚ್ಚಿ ಹಚ್ಚಿ ಹೋಗ್ತಾರೆ. ಅದು ಏನಂತಂದ್ರೆ, ಅಲ್ಲಿ ದೇವಾಲಯದ ಒಳಗಡೆ ಅವರೇ ಒಂದು ದೀಪಗಳನ್ನ ಇಟ್ಟು ತುಪ್ಪವನ್ನ ಹಾಕಿ ಭಕ್ತಾದಿಗಳಿಗೆ ಕೊಡ್ತಾರೆ. ಅದನ್ನ ತೆಗೆದುಕೊಂಡು ಹೋಗಿ ವಿಷ್ಣುವಿಗೆ ಭಕ್ತಿಯಿಂದ ಪೂಜೆ ಮಾಡುವ ಒಂದು ಒಳ್ಳೆಯ ಅವಕಾಶ ಇಲ್ಲಿನ ಭಕ್ತರಿಗೆ ಕಲ್ಪಿಸಿದೆ. ನೋಡಿ, ಎಷ್ಟು ಸೊಗಸಾದ ಕಾಡಿನ ಮಧ್ಯೆ ದೇವಸ್ಥಾನವಿದೆ ಅಂತ. ನೀವೀಗ ಇಲ್ಲಿ ನೋಡ್ತಾ ಇರುವಂತಹದ್ದು ಬೆಟ್ಟ ಗುಡ್ಡ ಏನಿದೆ, ಇದೆಲ್ಲ ಪ್ರಕೃತಿ ಕೊಟ್ಟಿರುವಂತಹ ವರ. ದೇವಸ್ಥಾನದ ಒಳಗಡೆಗೆ ಮೊಬೈಲು, ಕ್ಯಾಮ್ರಾ ಇವೆಲ್ಲ ನಿಷಿದ್ಧ. ಯಾರೂ ಕೂಡ ಒಳಗಡೆ ಹೋಗಿ ಒಂದು ಫೋಟೋ ಕೂಡ ತೆಗೆಯೋ ಹಾಗಿಲ್ಲ.
ನಮ್ಮ ಹರಿಯಾಣ ಮತ್ತು ಲೋಹಿತ್ ಸರು ಮತ್ತು ನಮ್ಮ ಚಿಕ್ಕಪ್ಪವರು ಇವರಿಂದಾಗಿ ಇಲ್ಲಿಗೆಲ್ಲ ಬರಂಗಾಯಿತು. ನೋಡ್ಕೊಳ್ಳಿ ಒಂದ್ಸಲ ನೀವು ಚೆನ್ನಾಗೆ.
ತಿರುನಲ್ಲಿ ಅಂತ ವಿಷ್ಣು ದೇವರು ಇರ್ತಕ್ಕಂಥ ಒಂದು ಯಾತ್ರಾ ಸ್ಥಳ ಇದು. ನಮ್ಮ ಮೈಸೂರು ಅಥವಾ ಕರ್ನಾಟಕ ಬಾವಲಿ ಏನಿದೆ, ಎಚ್ ಡಿ ಕೋಟೆ ಎಂಡು ಕಾಡು ಬಾವಲಿ ಏನಿದೆ, ಬಾವಲಿ ಮತ್ತು ಕೇರಳ ಬಾರ್ಡ್ರಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ಮಾನಂದವಾಡಿ ರೋಡಲ್ಲಿ ಭಾಳ ಅದ್ಭುತವಾದ ತಾಣ ಇದು. ಜೊತೆಗೆ ವಿಶೇಷವಾಗಿ ತುಂಬ ಪ್ರಸಿದ್ಧ ಯಾತ್ರಾ ಸ್ಥಳ ಇದು. ಹಳೇ ದೇವಸ್ಥಾನ, 1000 ವರ್ಷಗಳ ಹಳೆಯ ಒಂದು ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಸೊ ಇದಕ್ಕೆ ಇನ್ನೊಂದು ಇದೇನಂತಂದರೆ, ಉತ್ತರ ಭಾರತದಲ್ಲಿ ನಾವು ಬದ್ರಿಗೆ ಅಥವಾ ಗಯಾ ಇಂಥ ಸ್ಥಳಗಳಿಗೆ ಹೋಗಿ ಹಿರಿಯ ಜೀವಗಳಿಗೆ ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಅದೇ ಈ ಜಾಗದಲ್ಲಿ ಅದನ್ನು ಕೂಡ ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ಮುಂದೆ ಹೋಗ್ತಾ ತೋರಿಸ್ತೀವಿ. ಅಲ್ಲಿ ಹೊಳೆ ಇದೆ. ಆ ಹೊಳೆನಲ್ಲಿ ಸ್ನಾನ ಮಾಡ್ಕೊಂಡು ಭಗವಂತನ ನೆನಪು ಮಾಡ್ಕೊಂಡು ಅಲ್ಲಿ ನಮಗೆ ಇಲ್ಲಿ ಕಾರ್ಯನ ನೆರವೇರಿಸಿದ್ರೆ ಅಷ್ಟೇ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ನಮ್ಮ ಹಿರಿಯ ಜೀವಗಳಿಗೆ ಅವ್ರಿಗೂ ಕೂಡ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಈ ಸ್ಥಳದಲ್ಲಿದೆ. ಈ ಸ್ಥಳದ ಮಹಿಮೆ ಇಷ್ಟು. ಧನ್ಯವಾದ.
ಇದು ಪ್ರಸಾದದ ಕೌಂಟ್ರು, ಇಲ್ಲಿ ಪ್ರಸಾದ ಗಿಸಾದ ಸಿಗ್ತದೆ. ಮತ್ತು ನಮ್ಮ ಲೋಹಿತ್ ಸರ್ ಹೇಳ್ದಂಗೆ ಇದು ಒಂದು 100 ವರ್ಷ ಪುರಾತನವಾದದ್ದು. ಮತ್ತು ಇಲ್ಲಿ ದೇವ್ರನ್ನ ನೋಡಬೇಕು ಅಂತಂದರೆ ಲೈಟ್ನ ಬಳಸಲ್ಲ, ಲೈಟ್ ಬಳಸಲ್ಲ, ಬರೀ ತುಪ್ಪದ ದೀಪದಲ್ಲೇ ದೇವ್ರನ್ನ ನೋಡಬೇಕು. ಮತ್ತು ನಾವೆಲ್ಲರೂ ಕೂಡ ಬಂದಾಗ ಇಲ್ಲಿ ತುಪ್ಪದ ದೀಪ ಹಚ್ಬೋದು. ಅವರೇ ತುಪ್ಪದ ದೀಪಗಳನ್ನ ಮಡಗಿರ್ತಾರೆ. ನಾವೆಲ್ಲ ಹಚ್ಚಿ ಅದರ ಒಳಗಡೆ ಕ್ಯಾಮ್ರಾ ಗಿಮ್ರಾ ಅಲೋ ಇಲ್ಲ ಯಾವುದೇ ಕಾರಣಕ್ಕೂ. ಅದರಿಂದಾಗಿ ನಾನು ಬರೀ ಮೇಲ್ಗಡೆ ಆಚೆ ಮಾತ್ರ ತೋರಿಸ್ಕೊಂಡು ಫುಲ್ ಎಲ್ಲ ನೋಡ್ದು. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಆ ಪಕ್ಕದಲ್ಲಿ ಒಂದು, ಅದೇ ನಾನು ನಿಮ್ಗೆ ಆವಾಗಲೇ ಸೀನರಿ ತೋರಿಸಿದ್ನಲ್ಲ, ಅದು ಊಟದ ಹಾಲು. ಅಲ್ಲಿ ಮಧ್ಯಾಹ್ನದ ಹೊತ್ತು ಟೋಕನ್ ಕೊಟ್ಟು ಊಟ ಕೊಡ್ತಾರೆ. ಬನ್ನಿ ಅದು ನೋಡ್ಕೊಬರೋದ.
ಇದು ಅದ್ಭುತವಾದ ಸೀನ್ರಿ.
ಹಾಂ ಹಾಂ
ಏನಂದ್ರೆ ಈಗ ಮಿಸ್ಟು ಜಾಸ್ತಿ ಇರೋದ್ರಿಂದ ನಿಮ್ಗೆ ಸ್ವಲ್ಪ ಇದು ಕಾಣುತ್ತೆ, ಆದರೆ ಭಾರಿ ಬ್ಯೂಟಿಫುಲ್ ಕಾಣೋದು ಮಾತ್ರ ದೇವಸ್ಥಾನ.
ಹಾಂ ಹಾಂ ಹಾಂ
ದೇವಸ್ಥಾನದ ಹಿಂದಕ್ಕೆ ಸುಂದರವಾದ ಒಂದು ಬೆಟ್ಟ ಪ್ರದೇಶ.
ಹಾಂ.
ಇದು ಪ್ರದಕ್ಷಿಣೆ ಮಾಡ್ತಾ ಇದೀವಿ ಇವಾಗ ನಾವು. ಈ ದೇವಸ್ಥಾನ ಎಲ್ಲ ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಓಹೋ, ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನೋಡಿ. ಈಗ ಏನು ನೋಡ್ತಾ ಇದ್ದೀರಾ, ಇದನ್ನು ಫುಲ್ ಮಾಡ್ಯುಲೇಷನ್ ಮಾಡಿಬಿಡ್ತಾರೆ. ಇದನ್ನ ನೋಡಲಿಕ್ಕೆ ಸಿಗಲ್ಲ ಮತ್ತೆ. ಇವಾಗ ಹೆಂಗೋ ನಾವು ಬಂದಿರೋದ್ರಿಂದ ಇದೊಂಚೂರು ವಿಡಿಯೋ ಗಿಡಿಯೋ ಎಲ್ಲ ಮಾಡ್ತಾ ಇದ್ದೀವಿ.
ಮುಂದಕ್ಕೆ ಇದೆಲ್ಲ ಇದೇನಿದೆ, ಇದು ಕಲ್ಲಿನ ದೋಣಿ.
ಇನ್ನು ಮುಂದೆ ಬರೋರಿಗೆ ಅದು ಸಿಗಲ್ಲ ಅದು. ಹಾಂ ಹಾಂ ಹಾಂ.
ಇದು ಬೆಟ್ಟದಿಂದ ನೀರು ಭಗವಂತನ ಒಂದು ಸನ್ನಿಧಾನಕ್ಕೆ ಬರುತ್ತೆ, ಬೆಟ್ಟದಿಂದ ಬರುತ್ತೆ.
ಅಬ್ಬಾ ಬಾ ಬಾ ಬಾ, ಇದೇ ಇದಾ?
ಇದು ಅವತ್ತು ನೂರಾರು ವರ್ಷದ ಹಿಂದನೇ ಮಾಡಿದ್ದಾರೆ.
ಹಾಂ. ನೋಡಿ, ಇದು ಕಲ್ಲಿನ ದೋಣಿ ಅಂತ ಇದು. ಇಲ್ಲಿಂದ ಇದು ಬೆಟ್ಟದಿಂದ ಬರುತ್ತೆ. ಬೆಟ್ಟದಿಂದ ಡೈರೆಕ್ಟ್ ಬರೋಂಥ ನೀರು ಕರೆಕ್ಟಾಗಿ ದೇವ್ರ
ಇಲ್ಲಿ ಮೊದಲು ನೀರು ಕನೆಕ್ಟ್ ಮಾಡ್ಬಿಟ್ಟು ಪೈಪ್ ಕೊಟ್ಟಿದ್ದಾರೆ, ಇದು ತಗೋಬೋದು.
ಗರ್ಭಗುಡಿಗೆ ಹೋಗುತ್ತೆ. ಹಾಂ,
ಬೆಟ್ಟದಿಂದ ಬರುವಂಥದ್ದು ಇದು. ಜಲ್ಲಿಕಲ್ ನೋಡಿ ಇಲ್ಲಿದೆ,
ಹೌದಾ? ಹಾಂ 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 ಹಾಂ
ಅದ್ರದ್ದು ಹಿಸ್ಟ್ರಿ ಇದೆ, ಒಂದ್ಸರಿ ತಗೊಂಬಿಡು.
ಹಾಂ ಹಾಂ ಹಾಂ. ಇಲ್ಲಿ ಇದರ ಸಂಪೂರ್ಣ ಮಾಹಿತಿನ ಹಾಕಿದ್ದಾರೆ.
ವಾರಿಕರ ನಾಯನರ್ ಮನೆ ತಂದವರು ಚಿರಕಲ್ನ ಪತ್ನಿ ವಾರಿಕರ ತಂಪುರಟ್ಟಿ ಅವರು ದೇವಸ್ಥಾನಕ್ಕೆ ಭೇಟಿ ನೀಡಲು ಬಂದು ಭಗವದ್ ದರ್ಶನದ ನಂತರ ಬಾಯಾರಿಕೆ ನೀಗಿಸಲು ಸ್ವಲ್ಪ ನೀರು ಕೇಳಿದಾಗ ಪಾಪನಾಶಿನಿಯಿಂದ ನೀರು ಪಡೆಯುವ ಕಷ್ಟವನ್ನು ಶಾಂತಿಕರಣ ವಿವರಿಸಿದರು.
ಹಾಂ ಹಾಂ
ದೇವಸ್ಥಾನಕ್ಕೆ ಶುದ್ಧ ನೀರು ತಂದ ನಂತರವೇ ನೀರು ಕುಡಿಯುತ್ತೇನೆ ಎಂದು ದೇವರ ಮುಂದೆ ಪ್ರತಿಜ್ಞೆ ಮಾಡಿ ದೇವಸ್ಥಾನಕ್ಕೆ ನೀರು ತರಲು ಪರಿಚಾರಕರಿಗೆ ಆದೇಶಿಸಿದರು. ಅದೇನೇ ಇದು ಜಲ್ಲಿಕಲ್ಲು ಅಂದ್ಬಿಟ್ಟು. ಇದು ಕಲ್ಲಿನ ದೋಣಿ, ಇಲ್ಲಿಂದ ಬರ್ತಕ್ಕಂಥ ನೀರು ಇವಾಗ ಇಲ್ಲಿ ಕನೆಕ್ಟ್ ಮಾಡಿ ಅಲ್ಲಿ ಪೈಪ್ ಕೊಟ್ಟು ಇಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ.
ಹಾಂ ಹಾಂ. ಇಲ್ಲಿ ನಲ್ಲಿ ಬರ್ತದೆ ಇದು, ಬೆಟ್ಟದಿಂದ ಬರೋ ನೀರು ಬರುತ್ತೆ.
ಅಲ್ಲಿ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ ಬೆಟ್ಟದಿಂದ ಬರೋ ನೀರು.
ಹಾಂ, ಇಲ್ಲಿ ನಾನು ಸ್ವಲ್ಪ ನೋಡ್ತೀನಿ. ಇದು
ಇದು ಬೆಟ್ಟದಿಂದ ನೋಡಿ, ಅಲ್ಲಿ ಈ ಒಂದು ಪೈಪಿಂದ ಇಲ್ಲಿಂದ ಕನೆಕ್ಟ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ.
ತುಂಬಾ ತಣ್ಣಗೆ ಕುಳು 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 ಅಂತಿದೆ.
ತಣ್ಣಗೆ ಭಾರಿ ಚೆನ್ನಾಗಿರುತ್ತೆ ನೀರು, ತುಂಬಾ ಟೇಸ್ಟ್ ಆಗಿರುತ್ತೆ.
ಹಾ, ಟೇಸ್ಟಿಯಾಗಿ ಒಳ್ಳೆ ಸಕ್ಕರೆ ನೀರು ಇದಾಗಿದೆ.
ಆಯ್ತಾ, ಒಂದು ಪ್ರದಕ್ಷಿಣೆನೂ ಆಯ್ತು.
ಹೌದು.
ಈಗ ಆ ಕಡೆ ನೋಡ್ಕೊಂಡು ಬರೋಣ.
ಹಾ ಹಾಂ ಹಾಂ. ಇದು ನದಿಗೆ ಹೋಗೋ ಸ್ಥಳವಾ?
ಶಬ್ದ ಕೇಳ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ.
ಹೀಗೆ ಮೆಟ್ಲನ್ನು ಇಳ್ಕೊಂಡು ಹೋದ್ರೆ ಗುಂಡಿಕಾ ಶಿವನ ದೇವಸ್ಥಾನ ಸಿಗುತ್ತಂತೆ. ಅಂದ್ರೆ ಬಂಡೆಯ ಮಧ್ಯ ಶಿವಲಿಂಗದ ಮೂರ್ತಿ ಉದ್ಭವ ಆಗಿದೆ. ಆ ದೇವಾಲಯಕ್ಕೆ ಈ ದಾರಿ ಹೋಗುತ್ತೆ. ನಾವೀಗ ಇಲ್ಲಿಂದ ಅದೇ ದೇವಾಲಯಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಸುತ್ತಮುತ್ತ ಅಂಗಡಿಗಳು, ಮಳಿಗೆಗಳು ಪಕ್ಕ ಪಕ್ಕನೇ ಇದೆ. ಎಲ್ಲವೂ ಕೂಡ ನೈಸರ್ಗಿಕ ವಸ್ತುಗಳು ಸಿಗ್ತವೆ. ಬನ್ನಿ ನೋಡೋಣ.
ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ.
ಕಲ್ಲಿನ ಕರ್ಕೊಂಡ್ ಬರ್ಬೇಕಲ್ಲ, ಎಂತ ಪ್ಲೇಸ್ ಕಲ್ಲಿನ ದೋಣಿ ಗೊತ್ತಿಲ್ಲ ನಿಮ್ಗೆ, ನೀರು ಬರೋದು.
ಈ ಸಮಯದಲ್ಲಿ ಬಂದಿದ್ದೀವಲ್ಲ, ಇದಂತೂ ಸಖತ್ ಮಜಾ ಕೊಡ್ತಾ ಇದೆ ನಮ್ಗೆ. ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿರೋ ಕಾಲ.
ಯಾವ ಒಳಗಡೆ ಗೊತ್ತಾಯ್ತು ನಿಮ್ಗೆ.
ಹಾ
ಇಳಿತಾ ಇದ್ದೀನಿ.
ಹಾ, ಇಲ್ಲಿ ಒಂದು ಆ ಸ್ಮೆಲ್ಲೇ ಒಂದು ಏನೋ ಬೇರೆ ಫ್ಲೇವರೇ ಕೊಡ್ತಾ ಇದೆ. ಲೆಮನ್ ಗ್ರಾಸ್ ಆಯಿಲ್. ಮಳೆ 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 ಮಳೆ. ಹಾ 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 ಹಾ. ವಾ, ಅದ್ಯಾವುದು lemon grass oil?
Lemon grass, grass ಹುಲ್ಲು, ಹುಲ್ಲಿದೆ ಒಂದು ತಗೊಳ್ತಾರೆ.
Lemon, ಓಹೋ ಲೆಮನ್, ಹಾಂ ಹಾಂ, Lemon grass oil.
ಈಗ ನಾವು ಬಂದಿರೋದು ವಿಷ್ಣುವಿನ ದೇವಸ್ಥಾನದಿಂದ ನದಿಗೆ ಹೋಗೋ ದಾರಿ.
ಟೀ ಪುಡಿ ಇದೆ, ಚಾಕ್ಲೇಟ್ಸ್ಗಳಿದೆ.
ಆ ದಾರಿಗೆ ಹೋಗ್ಬೇಕಾದ್ರೆ ಒಂದಷ್ಟು ಮೆಟ್ಲುಗಳನ್ನ ಮಾಡಿದ್ದಾರೆ.
ಏನಾದರೂ ಬೇಕಾದರೆ ಪರ್ಚೇಸ್ ಮಾಡ್ಬೋದು ಈಗ ನಾವು.
ಆ ಮೆಟ್ಲುಗಳ ಬದಿಗಳಲ್ಲಿ ಈ ತರ ಒಂದು ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನೈಸರ್ಗಿಕವಾಗಿ ಏನೇನು ಸಿಗುತ್ತೋ ಅವೆಲ್ಲ ಕೂಡ ಇದೆ. ಒಂದಷ್ಟು ಬೇರ್ಗಳು ಇಲ್ಲಿ, ಆ ಬೇರ್ಗಳನ್ನ ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ, ಇಲ್ಲಿರೋ ಒಂದು ಅಂಗಡಿಗಳಲ್ಲೂ ಕೂಡ ಒಂದೊಂದು ಬೇರ್ಗಳನ್ನ ನೀರಿನಲ್ಲಿ ಬಿಸಿ ಮಾಡಿ ಅದನ್ನ ಚೆನ್ನಾಗಿ ಕುದಿಸಿದಾಗ ಆ ನೀರು ಒಂದು ನೇರಳೆ ಬಣ್ಣ, ಅಂದ್ರೆ ಒಂದು ಪಿಂಕ್ ಕಲರ್, ಆ ಪಿಂಕ್ ಕಲರ್ಗೆ ತಿರುಗುತ್ತೆ. ಅಲ್ಲಿನ ಒಂದು ನೀರನ್ನೇ ಇವರೆಲ್ಲರೂ ಕೂಡ ಕುಡಿಯೋದು. ಅದು ತುಂಬಾ ಶ್ರೇಷ್ಠ ಅಂತೆ, ಮತ್ತೆ ರಕ್ತದ ಶುದ್ಧೀಕರಣ ಆಗುತ್ತೆ ಅಂತ ಇಲ್ಲಿ ಒಂದು ಅಂಗಡಿಯವರು ಎಲ್ಲ ನಮ್ಗೆ ಹೇಳಿದ್ರು. ಆ ಒಂದು ಬೇರನ್ನ ತಗೊಳ್ಳೋಣ ಅಂತ ಮನ್ಸು ಮಾಡಿ ಈ ಒಂದು ಬೇರ್ ತಗೋತಾ ಇದ್ದೀನಿ.
ಅಂತ ಒಂದು ಮಾತ್ರ ಗೊತ್ತು.
ಇದು ಲಾವಂಚ, ಕರಿಮುಗ, ಪದನಾರಿ ಅನ್ನೋ ಒಂದು ಬೇರ್ಗಳಂತೆ.
ತುಳಸಿ ಮಣಿ, ತುಳಸಿ
ಇದನ್ನ ಬೆಳಿಗ್ಗೆ ಹೊತ್ತು ನೀರೊಳಗಡೆ ಹಾಕೊಂಡು ಬಿಸಿ ಮಾಡಿ ಕುಡಿದ್ರೆ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತೆ ರಕ್ತದ ಶುದ್ಧತೆಯನ್ನ ಜಾಸ್ತಿ ಮಾಡುತ್ತಂತೆ ಇದು.
ಅದು ಇದು
ರಕ್ತಕ್ಕೆ ಇದೊಂದು ತಗೊಂಡಿದ್ದೀನಿ, ನೋಡೋಣ ಡೈಲಿ ಮನೇಲಿ ಯೂಸ್ ಮಾಡೋಣ ಅಂತ. ಈ ಮಳೆ ಬರ್ತಿರೋದ್ರಿಂದ ಈ ಅಂಗಡಿ ಹತ್ರ ನಿಂತ್ಕೊಂಡು ಇವ್ರಿಗೊಂದು ವ್ಯಾಪಾರ ಆಯ್ತು ಈಗ.
ಇವ್ರ ಇವ್ರು ಮಾರ್ಬೋದಾ?
ಹಾಂ ಹಾಂ.
ಎಲ್ಲ ಬೇಕು.
ಮತ್ತೆ ನೋಡಿ, ಇದು ರಕ್ತಚಂದನ ಪೀಸ್ ಇದು. ಈ ಅಂಗಡಿಲಿ ರಕ್ತಚಂದನ ಇದನ್ನ ಮಾರ್ತಾ ಇದ್ದಾರೆ. ನನಗೆ ಇದುವರೆಗೂ ಗೊತ್ತಿರಲಿಲ್ಲ ರಕ್ತಚಂದನ ಈ ಥರ ಮಾರ್ತಾರೆ ಅಂತ. ಆದರೆ ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ, ಇದು ತಗೊಳ್ಳೋದು ಬೇಡ ಈಗ. ಓಕೆನಾ? ಆಯ್ತು, ಬರ್ತೀವಿ, ಬಾಯ್. ಇವಾಗ ಅಲ್ಲಿ ಹೋಗ್ಬಿಟ್ಟು ನದಿ ನೋಡ್ಕೊ ಬಂದ್ಬಿಡೋಣ. ನದಿ ಸರ್ ಎಲ್ಲಿ ಸರ್?
ಇದು ಈ ಕಡೆ ಹೋದ್ರೆ ಅಲ್ಲಿ ಹೊಳೆ ಕಡೆಗೆ ಹೋಗ್ಬೋದು.
ಹಾಂ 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 ಹಾಂ
ಅದು ಪಾಪನಾಶಿನಿ ಅಂತ ಹೊಳೆ ಇದೆ ನೋಡು, ಬೋರ್ಡ್ ಹಾಕಿದಾರೆಲ್ಲ
ಹಾಂ ಹಾಂ. ಇಲ್ಲಿ ಬೋರ್ಡ್ ಹಾಕಿದಾರೆ ಪಾಪನಾಶಿನಿ.
ಅದು.
ಹಾಂ
ಇಲ್ಲಿ ಇದೊಂದು ದೇವ್ರದ್ದು ಸ್ಥಳ. ಇಲ್ಲಿಗೆ ನಮ್ಮ ಅಪ್ಪರಾಣೆ ನಮ್ಮ ರಾಜೇಶ್ವರ ಬಂದಿಲ್ಲ.
ಹಾಂ,
ನಾನು ತೋರಿಸ್ತೀನಿ.
ನಡೀರಿ ಹೋಗೋಣ. ಅಬ್ಬಾಬಾಬಾಬಾ.
ಹಾಕೊಂಬಿಡಪ್ಪ.
ಹಾಂ, ಏ ಬ್ಯೂಟಿಫುಲ್
ಬಂದ್ರ ಹೋಟ್ಲಲ್ಲೆಲ್ಲ ನಾನು ಈ ಕಡೆ ದೇವಸ್ಥಾನದ ಹಿಂಭಾಗ ಕೆಳಗಡೆ ಹೇಳಿದ್ರೆ
ಬ್ಯೂಟಿಫುಲ್. ನೋಡಿ ಎಷ್ಟು ಚೆನ್ನಾಗಿ ತೊರೆ ಹರಿತಾ ಇದೆ. ಅಯ್ಯೋ, ಇಂಥ ಸ್ವರ್ಗನ ನಿಜವಾಗ್ಲೂ ನಾನು ತುಂಬಾ ಮಿಸ್ ಮಾಡ್ಕೊತಾ ಇದೆ ಇವತ್ತು ಇವ್ರ ಜೊತೆ.
ಫೋನ್ ಆಮೇಲೆ
ಆಯ್ತಣ್ಣ, ನಡೀರಿ. ಹೌದು, ಕಾಡ್ ಮಧ್ಯ ಬಂದಿದೀವಿ ಈಗ. ಹಾ, ಕಾಡು ಮಧ್ಯದಲ್ಲೇ ಹೋಗ್ತಾ ಇದೀವಿ ಅನ್ನಿಸ್ತಾ ಇದೆ ನನಗಂತೂ.
ಇಲ್ಲ, ಇದು ದೇವಸ್ಥಾನ ಗುರು ಇದು.
ಹಾಂ
ಇಲ್ಲಿ ಇಲ್ಲಿ ಏನಿದೆಯಲ್ಲ ಇಲ್ಲಿ ಮೂಲ,
ಹಾಂ ಓಹೋ ಹಾಂ
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಹೆಸರು ಹರಿದೋಗ್ಬಿಟ್ಟಿದೆ, ಇಂಗ್ಲೀಷಲ್ಲಿ ಹಾಕಿದ್ದಾರೆ ನೋಡು, ಓದಕ್ಕಾಗುತ್ತಾ?
ಓಕೆ. ಅಯ್ಯೋ ಅರ್ಧೋಗ್ಬಿಟ್ಟಿದೆಯಲ್ಲ ಸಾರ್, ಬೋರ್ಡ್ ಅರ್ಧೋಗ್ಬಿಟ್ಟಿದೆ. ಅಲ್ಲಿ ಮುಂದೆ ಹೋಗಿಲ್ಲ ಅಂತ ಹಾಕಿದಾರಾ
ಓದಕ್ಕಾಗಲ್ಲ.
ಸರ್? ಇಲ್ಲೆಲ್ಲಿ ಇದು ದೇವಸ್ಥಾನ? ಹಾಂ, ಎಲ್ಲ
ಹಾಂ, ಅದೇ ದೇವಸ್ಥಾನ ಅದು ಮುಂದೆ ಕಾಣುತ್ತಲ್ಲ, ಹಾಂ, ಮೂಲ ದೇವಸ್ಥಾನ
ಕಲ್ಲು ಬಂಡೆ ಮೂಲ.
ಅಂದರೆ
ಹಾಂ
ಕ್ಷೇತ್ರ ಇದುವೇ. ಇಲ್ಲೂ ನೋಡಿ ಈ ಥರ ಕಲ್ಲು ಜೋಡಿಸ್ಕೊಂಡು
ನೋಡಿ, ಇಲ್ಲಿ ಕಲ್ಲುಗಳೆಲ್ಲಾನು ಕಟ್ಟಿದ್ದಾರೆ. ನಾವು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಾಗಮಲೆಗೆ ಹೋದಾಗ ಅಲ್ಲಿ ನಾವು ಮನೆಗೇನೆ ಕಟ್ಟಬೇಕು ಅಂತ ಇಷ್ಟ ಇದ್ದವರು ಕಲ್ಲನ್ನ ಜೋಡಿಸ್ಬಿಟ್ಟು ಬಂದರೆ ಮನೆ ಕಟ್ಟಿರ್ತೀವಲ್ಲ, ಆ ರೀತಿ ಇಲ್ಲಿ ಅವ್ರವ್ರ ಇಷ್ಟ ತಕ್ಕ ಹಂಗೆ ಅವ್ರ ಮನ್ಸಲ್ಲಿ ಏನು ಅನ್ಕೋತಾರೋ ಅದನ್ನ ನೆರವೇರಲಿ ಅಂತ ಅಂದ್ಬಿಟ್ಟು ಕಲ್ಲು ಕಟ್ಬಿಟ್ಟು ಬರ್ತಾರಂತೆ. ನೋಡಿ, ಇದು ಆದಿ ಸ್ಥಳ ಅಂತೆ. ಆ ಯಪ್ಪ, ಇಂಥ ಜಾಗಕ್ಕೆ ಯಾರೂ ಇಲ್ಲ ಇಲ್ಲಿ ಸುತ್ತ. ಲೋಹಿತಣ್ಣ ನಮ್ಮ ಇಲ್ಲಿ ಕರ್ಕೊಂಡು ಬಂದರು.
ಇಲ್ಲಿ ದೇವಸ್ಥಾನ ಹುಷಾರ್ ಕಣ, ಜಾಗ್ರತೆ.
ಹಾಂ ಆಯ್ತಾಯ್ತಣ್ಣ.
ಇಲ್ಲಿ ಭಗವಂತ ಇರೋದು.
ಹಾಂ ಹಾಂ ಹಾಂ
ಇಲ್ಲಿ ಪೂಜೆ ನಡೀತೆ ಬೆಳಿಗ್ಗೆ ರಾತ್ರಿ. ಬಂಡೆ ಒಳಗಡೆ ಗುಹೆ ಥರ ಇದು.
ಹಾಂ
ಇಲ್ಲಿ
ಓಹೋ,
ಏನು ಕಾಣೋದಿಲ್ಲ,
ಒಳಗಡೆಯಿಂದ ಏನಾದ್ರು ಹೂ ಅಂತ ಬಂದ್ಗಿನ್ಬಿಟ್ಟದು.
ದೀಪ ಇದೆ, ಒಳಗಡೆ ಹೋಗಿ ದೀಪ ಹತ್ತಿಸ್ತಾರೆ. ಅಲ್ಲಿ ಒದ್ದೆ ಆಗ್ತಾ ಇದೆ, ಕಾಣೋದಿಲ್ಲ, ಏನು ಕಾಣಲ್ಲ, ಸ್ವಲ್ಪ ಲೈಟಾಗಿ ಕಾಣುತ್ತೆ ದೀಪ.
ಹಾಂ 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 ಹಾಂ
ಒಳಗಡೆ ಹೋಗಿ ಅರ್ಚಕರು ಒಳಗಡೆ ನುಕ್ಕೊಂಡು ಹೋಗಿ ದೀಪ ಹತ್ತಿಸೋಂಥ ಇದು ದೇವರ ಸ್ಥಳ.
ಹಾಂ ಹಾಂ
ಇದು ಗುಹೆನಲ್ಲಿ ಕೆತ್ತನೆ ಕೆಲಸಗಳು ನೋಡಿ.
ಹಾಂ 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 ಹಾಂ
ಇದು ಬಂಡೆ, ಬಂಡೆ ಕಲ್ಲಿನ ಕೆಳಗಡೆ
ಬಂಡೆ ಕಲ್ಲಲ್ಲಿ ಕೆಳಗಡೆ ಕೆತ್ತಿ
ಕೆಳಗಡೆ ಅದಾಗದೇ ಇದಾಗಿರೋಂಥದ್ದು ಮೂಡಿರೋಂಥ ದೇವಸ್ಥಾನ.
ಮೂಡಿರೋದು, ಕೆತ್ತಿರೋದಲ್ಲ ಸೇಮ್.
ಮೇಲಕ್ಕೆ ಹೋಗೋದು ಬೇಡ, ಮೇಲೆ ಏನಿಲ್ಲ, ಮೇಲೆ ಒಳೆ ಈಗ ಏನು ನೋಡಿದ್ವಲ್ಲ ನಾವು.
ಹಾಂ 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 ನಿರ್ಜನ ಪ್ರದೇಶ ಇದು ಈಗ. ನೋಡಿ, ಇಲ್ಲೆಲ್ಲ ಯಾವ ರೀತಿ ಕಲ್ಲು ಕಟ್ಟಿದ್ದಾರೆ, ಮನೆಗಳನ್ನ ಕಟ್ಟಿ ಚೆನ್ನಾಗಾಗಲಿ ಅಂತ. ಹಾಂ, ಈಗ ನೋಡಾಯ್ತು, ಇದನ್ನ ಮುಗಿಸ್ಕೊಂಡು ಮತ್ತೆ ನಾವು ಓಡ್ತಾ ಇದ್ದೀವಿ ಈಗ ಇಲ್ಲಿಂದ.
ನಮ್ಮ ಮನಸ್ಸಿಗೆ ಸಖತ್ತು ಖುಷಿ ತಂದುಕೊಟ್ಟಂಥ ವಾತಾವರಣ ಇದು. ನೋಡಿ, ಎಲ್ಲಿ ನೋಡಿದ್ರು ಗ್ರೀನರಿ, ಎಲ್ಲಿ ನೋಡಿದ್ರು ಬೆಟ್ಟ, ಎಲ್ಲಿ ನೋಡಿದ್ರು ಹಿಮ,
ಮಳೆ, ತಂಪಾದ ಮಳೆ, ನೀರಿನ ಜುಳು ಜುಳು ನಾದ.
ತಂಪಾದ ಮಳೆ, ನಾದ.
ಇಲ್ಲಿ ಪಂಚತೀರ್ಥ ಇದೆ. ದೇವಸ್ಥಾನದ ಕೊಳ ಅಂತಲೂ ಕೂಡ ಇದನ್ನ ಕರೀತಾರೆ. 5 ತೀರ್ಥಗಳು ಸಂಯೋಜನೆ ಆಗಿರತಕ್ಕಂತಹ ತೀರ್ಥಕ್ಕೆ ಪಂಚತೀರ್ಥ ಅಂತ ಕರೀತಾರೆ. ಅದು ಯಾವ ಯಾವ ತೀರ್ಥ ಅಂತ ನಾನು ಹೇಳ್ತೀನಿ ನೋಡಿ. ಶಂಖತೀರ್ಥ, ಚಕ್ರತೀರ್ಥ, ಗದಾತೀರ್ಥ, ಪದ್ಮತೀರ್ಥ ಮತ್ತು ವಿಷ್ಣುವಿನ ಪಾದತೀರ್ಥ. ಇಷ್ಟು ತೀರ್ಥ ಸೇರುವ ಕೊಳವೇ ಈ ಕೊಳ, ದೇವಾಲಯದ ಕೊಳ.
ಮಹಾವಿಷ್ಣು.
ನೋಡಿ, ತಿರುವಿನಲ್ಲಿ ಮಹಾವಿಷ್ಣು ದೇವಸ್ಥಾನಕ್ಕೆ ಬಂದು ಇವತ್ತು ಫುಲ್ಲು ನಿಮ್ಗೆ ಇದನ್ನೆಲ್ಲ ತೋರಿಸಿದ್ದೀನಿ. ನೀವು ಇದನ್ನು ಮಿಸ್ ಮಾಡ್ಕೋದೇ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಇದ್ರ ವೈಬು ಮತ್ತು ಈ ಒಂದು ದೇವಸ್ಥಾನದ ವಾತಾವರಣ ಸುತ್ತಮುತ್ತ ಏನಿತ್ತು ಫುಲ್ಲು ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಹಾಗೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇವತ್ತಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you very much.
ಮೈಸೂರಿಂದ 140 ಕಿಲೋಮೀಟರ್ ದೂರದಲ್ಲಿದೆ ತಿರುನಲ್ಲಿ ಮಹಾವಿಷ್ಣುವಿನ ದೇವಸ್ಥಾನ. ತಾವೆಲ್ಲರೂ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಧನ್ಯವಾದಗಳು.